ಇಲ್ಲ ಸರ್, ಇಷ್ಟು ಗಂಭೀರವಾಗಿ ವಿಚಾರನ ಎತ್ತಿದ್ರಿ, ಆದ್ರೆ ಆ ಗಂಭೀರನೇ ಹೈಕಮಾಂಡ್ ತಗೊಳ್ತಾ ಇಲ್ವಲ್ಲ ಅಂತ.
Congress ಅಲ್ಲಿ ನೋಡಿ, ಗಂಭೀರವಾಗಿ ತಗೊಂಡಿದ್ದಾರೆ ನೋಡಿ.
ಹಾ ಸರ್.
ಹೈಕಮಾಂಡ್ ತಗೊಳ್ಳೋದು, ನಾನ್ ತಗೊಳ್ಳೋದು, ಇನ್ನೊಬ್ರು ಹೇಳೋದು ಪ್ರಶ್ನೆ ಯಾಕೆ? ಚುನಾವಣೆಯಲ್ಲಿ ನಾವು ಗೆಲ್ತಕ್ಕಂಥದ್ದು. ಹಿಂದಿನ ಪ್ರೀವಿಯಸ್ ಪ್ರೀ ಬಿಜೆಪಿ ಗವರ್ಮೆಂಟ್ ಅಲ್ಲೂ ಇದ್ರು, ಕಾರಜೋಳ ಇದ್ರ, ಅಶ್ವಥ್ ನಾರಾಯಣ ಇದ್ದ, ಈಶ್ವರಪ್ಪ ಇದ್ರು, ಹಿಂಗೆಲ್ಲ ಇದ್ರು. ಈಗ ಹೊಸದಾಗಿ ಮೂರ್ ಸರ್ಕಾರಗಳು ಏನ್ ಬಂದಿದಾವೆ, ಛತ್ತೀಸ್ಗಢ, ಮಧ್ಯಪ್ರದೇಶ್, ರಾಜಸ್ಥಾನ್, ಬಿಜೆಪಿನವರು ಅವರು ಕೂಡ ಬೇರೆ ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಮಾಡಿದ್ರೆ ನಮ್ಮ ಲೋಕಸಭಾ ಚುನಾವಣೆ ಫಲಿತಾಂಶ ಉತ್ತಮವಾಗಿ ಬರುತ್ತೆ ಅಂತಕ್ಕಂಥ ಭಾವನೆಯಿಂದ ಹೇಳಿರೋದು, ನಾನಾಗ್ಬೇಕಂತ ಹೇಳಿಲ್ಲ.
Sir C M sir ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಸರ್ ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಪ್ರಸ್ತಾಪ ಮಾಡ್ತಾ ಇಲ್ಲ ಆ ವಿಷಯನ.
ಈಗ ಒಂದ್ ವೇಳೆ ಒಂದ್ ವೇಳೆ ಮಾಡದೇ ಇದ್ರೆ ಅದು ಹಿನ್ನಡೆ ಆಗುತ್ತೆ ಸರ್ ಪಕ್ಷಕ್ಕೆ?
ಆ
ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಚಕಾರ ಎತ್ತುತ್ತಾ ಇಲ್ಲ, ನೀವು ಮಾತ್ರ ಮಾತಾಡ್ತಾ ಇದ್ರಿ. ನಿಮ್ಮ ಖರ್ಗೆ ಅವ್ರು ಹೇಳ್ತಾರೆ ಸಿಎಂ ಹತ್ರ ಮಾತಾಡಿ ಅಂತ ಅವ್ರು ಹೇಳ್ತಾರೆ.
ನಾವು ನಮಗೆ ನೋಡಿ, ನಾನು ಹೇಳ್ತೀನಿ ಕೇಳಿ, ಇಪ್ಪತ್ತೆಂಟು ಸೀಟಲ್ಲಿ ನಾವು ಒಂದು ಇಪ್ಪತ್ತು ಸೀಟ್ ಆದ್ರೂ ಗೆಲ್ಲದೆ ಇದ್ರೆ ನಮ್ಗೇನ್ ಮಾರಲ್ ರೈಟ್ ಇರ್ತದೆ ಕಂಟಿನ್ಯೂ ಆಗ್ಲಿಕ್ಕೆ?
ಡಿ ಸಿ ಎಂ ಮಾಡಿದ್ರೆ ಗೆಲ್ತೀರಿ ಸರ್ ಇಪ್ಪತ್ತು ಸೀಟು?
ಗೆದ್ದೆ ಗೆದ್ದೆ ಇಪ್ಪತ್ತೆಂಟು ಗೆಲ್ತೀವಿ ನಡೀರಿ.
ಸರ್, ಈಗ ಒಂದ್ ವೇಳೆ ಏನಾದ್ರು ಮಾಡದೇ ಇದ್ರೆ ಹಿನ್ನಡೆ ಆಗುತ್ತಾ ಸರ್?
ಹಿನ್ನಡೆ ಆಗುತ್ತೆ ಅನ್ನೋದನ್ನ ಇನ್ನು ಸಮಯ ನೋಡ್ಬೇಕು, ಇನ್ನು ಸಮಯ ಇದೆ, ಹೇಳ್ತೀನಿ ಬನ್ನಿ.
Okay okay sir, thank you sir.
Thank you.
ಇಲ್ಲ ಸರ್, ಇಷ್ಟು ಗಂಭೀರವಾಗಿ ವಿಚಾರನ ಎತ್ತಿದ್ರಿ, ಆದ್ರೆ ಆ ಗಂಭೀರನೇ ಹೈಕಮಾಂಡ್ ತಗೊಳ್ತಾ ಇಲ್ವಲ್ಲ ಅಂತ.
Congress ಅಲ್ಲಿ ನೋಡಿ, ಗಂಭೀರವಾಗಿ ತಗೊಂಡಿದ್ದಾರೆ ನೋಡಿ.
ಹಾ ಸರ್.
ಹೈಕಮಾಂಡ್ ತಗೊಳ್ಳೋದು, ನಾನ್ ತಗೊಳ್ಳೋದು, ಇನ್ನೊಬ್ರು ಹೇಳೋದು ಪ್ರಶ್ನೆ ಯಾಕೆ? ಚುನಾವಣೆಯಲ್ಲಿ ನಾವು ಗೆಲ್ತಕ್ಕಂಥದ್ದು. ಹಿಂದಿನ ಪ್ರೀವಿಯಸ್ ಪ್ರೀ ಬಿಜೆಪಿ ಗವರ್ಮೆಂಟ್ ಅಲ್ಲೂ ಇದ್ರು, ಕಾರಜೋಳ ಇದ್ರ, ಅಶ್ವಥ್ ನಾರಾಯಣ ಇದ್ದ, ಈಶ್ವರಪ್ಪ ಇದ್ರು, ಹಿಂಗೆಲ್ಲ ಇದ್ರು. ಈಗ ಹೊಸದಾಗಿ ಮೂರ್ ಸರ್ಕಾರಗಳು ಏನ್ ಬಂದಿದಾವೆ, ಛತ್ತೀಸ್ಗಢ, ಮಧ್ಯಪ್ರದೇಶ್, ರಾಜಸ್ಥಾನ್, ಬಿಜೆಪಿನವರು ಅವರು ಕೂಡ ಬೇರೆ ಸಮುದಾಯಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಮಾಡಿದ್ರೆ ನಮ್ಮ ಲೋಕಸಭಾ ಚುನಾವಣೆ ಫಲಿತಾಂಶ ಉತ್ತಮವಾಗಿ ಬರುತ್ತೆ ಅಂತಕ್ಕಂಥ ಭಾವನೆಯಿಂದ ಹೇಳಿರೋದು, ನಾನಾಗ್ಬೇಕಂತ ಹೇಳಿಲ್ಲ.
Sir C M sir ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಸರ್ ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಪ್ರಸ್ತಾಪ ಮಾಡ್ತಾ ಇಲ್ಲ ಆ ವಿಷಯನ.
ಈಗ ಒಂದ್ ವೇಳೆ ಒಂದ್ ವೇಳೆ ಮಾಡದೇ ಇದ್ರೆ ಅದು ಹಿನ್ನಡೆ ಆಗುತ್ತೆ ಸರ್ ಪಕ್ಷಕ್ಕೆ?
ಆ
ಸಿಎಂ ಮತ್ತು ಡಿ ಸಿ ಎಂ ಇಬ್ರು ಸಹ ಚಕಾರ ಎತ್ತುತ್ತಾ ಇಲ್ಲ, ನೀವು ಮಾತ್ರ ಮಾತಾಡ್ತಾ ಇದ್ರಿ. ನಿಮ್ಮ ಖರ್ಗೆ ಅವ್ರು ಹೇಳ್ತಾರೆ ಸಿಎಂ ಹತ್ರ ಮಾತಾಡಿ ಅಂತ ಅವ್ರು ಹೇಳ್ತಾರೆ.
ನಾವು ನಮಗೆ ನೋಡಿ, ನಾನು ಹೇಳ್ತೀನಿ ಕೇಳಿ, ಇಪ್ಪತ್ತೆಂಟು ಸೀಟಲ್ಲಿ ನಾವು ಒಂದು ಇಪ್ಪತ್ತು ಸೀಟ್ ಆದ್ರೂ ಗೆಲ್ಲದೆ ಇದ್ರೆ ನಮ್ಗೇನ್ ಮಾರಲ್ ರೈಟ್ ಇರ್ತದೆ ಕಂಟಿನ್ಯೂ ಆಗ್ಲಿಕ್ಕೆ?
ಡಿ ಸಿ ಎಂ ಮಾಡಿದ್ರೆ ಗೆಲ್ತೀರಿ ಸರ್ ಇಪ್ಪತ್ತು ಸೀಟು?
ಗೆದ್ದೆ ಗೆದ್ದೆ ಇಪ್ಪತ್ತೆಂಟು ಗೆಲ್ತೀವಿ ನಡೀರಿ.
ಸರ್, ಈಗ ಒಂದ್ ವೇಳೆ ಏನಾದ್ರು ಮಾಡದೇ ಇದ್ರೆ ಹಿನ್ನಡೆ ಆಗುತ್ತಾ ಸರ್?
ಹಿನ್ನಡೆ ಆಗುತ್ತೆ ಅನ್ನೋದನ್ನ ಇನ್ನು ಸಮಯ ನೋಡ್ಬೇಕು, ಇನ್ನು ಸಮಯ ಇದೆ, ಹೇಳ್ತೀನಿ ಬನ್ನಿ.
Okay okay sir, thank you sir.
Thank you.